ದೊಡ್ಡ ವಿಧಾನ ಹೇಳಂಗಿಲ್ಲ, ಅತಿ ಸಂಕ್ಷಿಪ್ತ ವಿಧಾನ ಹೇಳ್ತೀನಿ. ಅತಿ ಕಡಿಮೆ ಟೈಮ್ನಾಗ ನಿಮಗೆ ಲಿಂಗ ಪೂಜೆ ಮಾಡ್ಕೊಳಕ್ ಬರ್ಬೇಕು. ಜಗದ್ಗುರುಗತೆ 3-3 ತಾಸು ಮಾಡ್ಕೊಳ್ಳೋದೇನು ಹೇಳಂಗಿಲ್ಲ. ಅಷ್ಟು ಒಂದು 5 ನಿಮಿಷನಾಗ ಮುಗಿಬೇಕು. ಹೇಳಾಗ ಇವತ್ತು ಕಲಿಯಾಗ ಅಷ್ಟು ಲೇಟ್ ಆಕೈತೆ ಅಷ್ಟೇ ಹೊರತು ದಿನ ಫಾಸ್ಟ್ ಆಗಿ ಮುಗಿದು ಬಿಡ್ತೈತೆ. ಇಷ್ಟು ಮಾಡಿ ಭಸ್ಮ ತಗೋಬೇಕು. ಈಗ ಬಲಗೈಲಿ ಭಸ್ಮ ತಗೊಂಡು ಎಡಗೈಗೆ ಇಟ್ಕೋಬೇಕು. ಇವ್ರ ಮ್ಯಾಲ ಕುಂತವ್ರು ನೋಡ್ರಿ ಮಾಡ್ತಿರ್ತಾರ ಅವರು. ಬಲಗೈಲಿ ಭಸ್ಮ ತಗೊಂಡು ಎಡಗೈಲ ಇಟ್ಕೋಬೇಕು. ಬಲಗೈ ಅದನ್ನ ಮುಚ್ಚಿ ಬಲಗೈ ಮ್ಯಾಲ ಇರ್ಬೇಕು, ಎಡಗೈ ಕೆಳಗೆ ಇರ್ಬೇಕು. ಊಟ ಮಾಡೋ ಕೈ ಮ್ಯಾಲ ಇರ್ಬೇಕು. ಊಟ ಯಾರ ಕೈಲಿ ಮಾಡ್ತೀವಿ? ಹಾ, ರೂಲ್ಸ್ ಪ್ರಕಾರ ಭಸ್ಮ ಧಾರಣೆ ಮಾಡೋಕ್ಕಿಂತ ಮುಂಚೆ ಆ ಭಸ್ಮಕ್ಕ 7 ಸಾರಿ ಪಂಚಾಕ್ಷರಿ ಮಂತ್ರದಿಂದ ಅಭಿಮಂತ್ರಿಸಬೇಕು ಅಂತ ಹೇಳಿ ನಿಯಮ. ಹಂಗಾಗಿ ನೀವೆಲ್ಲರೂ ಏನ್ ಮಾಡ್ಬೇಕಂದ್ರ ಭಸ್ಮ ಹಿಂಗ್ ಇಟ್ಕೊಂಡು ಮನಸ್ಸಿನಾಗ ಓಂ ನಮಃ ಶಿವಾಯ ಅಂತ ಹೇಳಿ ಒಂದು 7 ಸಾರಿ ಆ ವಿಭೂತಿಗೆ ಅಭಿಮಂತ್ರಿಸಿ. ಕಣ್ಮುಚ್ಚರಿ, ಸೀದಾ. ವಿಭೂತಿಗೆ 7 ಸಾರಿ ಓಂ ನಮಃ ಶಿವಾಯ ಅಂತ ಹೇಳಿ ಮನಸ್ಸಿನಾಗ ಪ್ರಾರ್ಥನೆ ಮಾಡಿ. ಮನಸ್ಸಿನಾಗ ಹೊರಗೆ ಬರಬಾರ್ದು, ಆಯ್ತಾ? ಮುಂಚೆ ಸಹಸಾ ಪ್ರಾಣಾನ್ ಪ್ರಾಪ್ತಯೇ ಮೋಕ್ಷ ಸಂಪದ. ಯಾವಾಗ ಒಂದು ಯಾವುದೋ ಪ್ರಮಾದ ಪೂರ್ಣವಾಗಿ ಅಕಸ್ಮಾತ್ ಆಗಿ ಲಿಂಗ ನಿಮ್ಮಿಂದ ನಿಮ್ಮ ಶರೀರದಿಂದ ಒಂದು ಕ್ಷಣ ದೂರ ಆಯ್ತು ಅಂದ್ರೆ ಆ ಕ್ಷಣನೇ ನಿಮ್ಮ ಪ್ರಾಣ ಬಿಡ್ಬೇಕಂತ. ಪ್ರಾಣ ಬಿಡ್ಬೇಕಂದ್ರ ನಮ್ಮ ನಾವು ಏನ್ರ ಮಾಡ್ಕೊಂಡು ಸಾಯೋದಲ್ಲ. ಈಗ ನಿಮ್ಮ ಪ್ರೀತಿ, ಅತ್ಯಂತ ಪ್ರೀತಿ ಮಾಡುವಂತಹ ತಾಯಿ ಅಥವಾ ತಾಯಿ ಮಗನ ಬಹಳ ಪ್ರೀತಿ ಮಾಡ್ತಿರ್ತಾರೆ. ಏನೋ ಅಕಸ್ಮಾತ್ ಆಗಿ ಏನೋ ಅನಾರೋಗ್ಯದಿಂದ ಆ ಮಗು ಪಟ್ಟ ಜೀವ ಬಿಡ್ತು, ತೀರ್ಕೊಂಡಾಗ ಆ ತಾಯಿ ಆ ಮಗುನ ಮೇಲೆ ಬಹಳ ಪ್ರೀತಿ ಇರ್ತಿರ್ತಲ್ಲ, ಈ ಹುಡುಗ ಸತ್ತಿತು ಅನ್ನುವಂತ ವಿಷಯ ಕೇಳಿದ ತಕ್ಷಣ ಆ ತಾಯಿ ಜೀವ ಹೋಗ್ತೈತಿ. ಹೌದಾ? ಇಂಥವ್ ಕೇಳಿರಿ, ಗಂಡ ಸತ್ ಕೂಡ್ಲೆ ಏನ್ ಸಾಯ್ತಾಳ, ಏನ್ ಸತ್ ಕೂಡ್ಲೆ ಇಂಥ ಒಂದಿಷ್ಟು ಪೇಪರ್ ಬಂದಿರ್ತಾವ. ಯಾಕಂದ್ರ ಅವ್ರು ತಮ್ಮಷ್ಟು ಪ್ರೀತಿ ಅದ್ರ ಮೇಲೆ ಇಟ್ಟಿರ್ತಾರೆ. ತಮ್ಮನ್ನ ಏನ್ ಪ್ರೀತಿ ಮಾಡ್ತಾರಲ್ಲ ಅಷ್ಟೇ ಪ್ರೀತಿ ಅದ್ರ ಮೇಲೆ ಇಟ್ಟಿರ್ತಾರೆ. ಹಂಗಾಗಿ ಅದು ದೂರ ಆಯ್ತು ಅನ್ನುವಂಥ ಸುದ್ದಿ ಕೇಳಿದ ತಕ್ಷಣ ತಮ್ಮ ಹಾರ್ಟ್ ನಿಂತು ಬಿಡುತ್ತೆ, ಜೀವ ಹೋಗ್ಬಿಡ್ತೈತಿ. ಯಾಕಂದ್ರೆ ಅವ್ರು ಅಷ್ಟು ಗಾಢವಾಗಿ ಪ್ರೀತಿಸ್ತಿರ್ತಾರೆ. ಹಂಗ ನೀವು ಲಿಂಗವನ್ನು ಅಷ್ಟೇ ಗಾಢವಾಗಿ ಪ್ರೀತಿಸ್ಬೇಕು. ನಿಮ್ಮಿಂದ ಒಂದು ಕ್ಷಣ ಲಿಂಗ ದೂರ ಆಯ್ತು, ನಿಮ್ಮ ಶರೀರದಿಂದ ದೂರ ಆಯ್ತು ಅಂದ್ರೆ ನಿಮ್ಗ ಹೆಂಗ ಅನಸ್ಬೇಕಂದ್ರ ಮನಸ್ಸಿನಾಗ ಕಳವಳ ಆಗ್ಬೇಕು, ಲಿಂಗ ನನ್ನಿಂದ ದೂರ ಆಯ್ತು. ಅಷ್ಟು ಅತಿ ಪ್ರೀತಿ ಮಾಡ್ರೆ ನಿಮ್ಗೆ ಗೊತ್ತಿಲ್ದಂಗ ದೂರ ಆದ ತಕ್ಷಣ ನಿಮ್ ಜೀವ ಹೋಗ್ಬಿಡುತ್ತೆ. ಅಷ್ಟು ಪ್ರೀತಿಸ್ಬೇಕಂತ ಅರ್ಥ. ಜೀವ ಬಿಡ್ಬೇಕಂದ್ರ ಏನ್ರ ವಿಷ ತಗೊಂಡ್ ಲಿಂಗ ದೂರ ಆಗೈತ್ ನಂದು ವಿಷ ತಗೊಂಡ್ ಸಾಯ್ತಂತ ಹಂಗಲ್ಲ, ಅಷ್ಟು ಪ್ರೀತಿಸ್ಬೇಕು. ಕಡೆ ಲಿಂಗ ಹಿಂಗ ಹಚ್ಚಿ ಹಿಡ್ಕೋಬೇಕು ಯಾವಾಗ್ಲೂ. ಯಾರು ಲಿಂಗ ದೀಕ್ಷಾ ಆದವರು, ಅಯ್ಯಾಚಾರ ಆದವರು, ಲಿಂಗ ನಿಮ್ಮನ್ನ ಬಿಟ್ಟು ಅಗಲ್ತೈತಿ.
ಐತೋ ಅವಾಗ ಪ್ರಾಣವನ್ನೇ ತ್ಯಜಿಸ್ಬೇಕು ಅಂತ ಹೇಳಿ ನಿಯಮ ಐತಿ ಗೊತ್ತಾ? ಯಾರೋ ಮನ್ಯಾಗ ಬಿಟ್ಟು ಬಂದ ಬಂದ ಲಿಂಗ. ಯಾವಾಗ ಲಿಂಗ ದೀಕ್ಷಾ ಆಕೈತೆ, ಲಿಂಗ ದೀಕ್ಷೆ ಆದ್ಮೇಲೆ ನಿಮ್ಮ ಲಿಂಗವನ್ನ ನಿಮ್ಮ ಪ್ರಾಣಕ್ಕೆ ಸಮನಾಗಿ ಪ್ರೀತಿಸ್ಬೇಕು, ಪೂಜಿಸ್ಬೇಕು, ಭಕ್ತಿ ಮಾಡ್ಬೇಕು. ನಿಮ್ಮ ಪ್ರಾಣ ನಿಮ್ಮನ್ನು ಬಿಟ್ಟು ಹೋದ್ರೆ ನೀವು ಇರ್ತೀರ? ನಿಮ್ಮ ಪ್ರಾಣ ನಿಮ್ಮನ್ನು ಬಿಟ್ಟು ಹೊರಗೆ ಹೋದ್ರೆ ಇರ್ತೀರ? ಶವ ಆಗಿಬಿಡ್ತೀವಿ. ಹಂಗ ಪ್ರಾಣಕ್ಕೆ ಸಮನಾಗಿ ನಾವು ಆ ಲಿಂಗವನ್ನ ತಮ್ಮಷ್ಟು ಯಾರನ್ನೂ ಪ್ರೀತಿ ಮಾಡಂಗಿಲ್ಲ ಯಾರು. ಅದಕ್ಕ ನೀವು ನಿಮ್ಮನ್ನ ಎಷ್ಟು ಪ್ರೀತಿ ಮಾಡ್ತೀರೋ ಪ್ರಾಣ ಸಮಾನವಾಗಿ ಪೂಜಿಸ್ಬೇಕು. ಅದಕ್ಕ ಲಿಂಗ ಯಾವತ್ತೂ ಅಗಲ್ಬಾರದು. ಇವತ್ತಿನಿಂದ ನೀವೆಲ್ಲರೂ ಸಂಕಲ್ಪ ಮಾಡ್ರಿ, ಇವತ್ತಿನಿಂದ ಲಿಂಗ ಒಂದು ಕ್ಷಣನೂ ನಾ ಬಿಟ್ಟು ಅಗಲಿರ್ಲಾರೆ. ನಿಮ್ಮವ್ವ ನಿಮ್ಮಪ್ಪ ಈ ಊರಾಗಿರ್ತಾರ, ನೀವು ಇಲ್ಲಿದ್ರಿಲ್ಲ, ಬಂದ 2-3 ದಿನದಾಗ ಸೌಡಿಲ್ಲ ಹತ್ರಿ ನೀವು. ಹಂಗ ಒಂದು ಕ್ಷಣ ಲಿಂಗ ನಿಮ್ಮನ್ನು ಬಿಟ್ಟು ದೂರ ಹೋಯ್ತು ಅಂದ್ರ ನಿಮಗ ನನ್ನಿಂದ ಲಿಂಗ ದೂರ ಆಯ್ತಲ್ಲ ಅಂತ ಹೇಳಿ ಅಳು ಬರ್ಬೇಕು. ಅದು ಲಿಂಗ ಪ್ರೀತಿ. ದೇವರ ಮೇಲೆ ನಾವು ಪ್ರೀತಿ ಮಾಡಿದ್ವಿ ಅಂದ್ರೆ ಅದ ಭಕ್ತಿ ಅಂತಾರ. ನಿಮ್ಮ ಅವ್ವ ಅಪ್ಪನ ಮೇಲೆ ಪ್ರೀತಿ, ನಿಮ್ಮ ಅವ್ವನ ಪ್ರೀತಿ ಮಾಡ್ರಿ, ನಿಮ್ಮ ಅಪ್ಪನ ಪ್ರೀತಿ ಮಾಡ್ರಿ ಅಂದ್ರೆ ಅದು ಪ್ರೀತಿ. ಆದ್ರ ಅದೇ ಪ್ರೀತಿ ದೇವ ಮೇಲೆ ಇಟ್ಕೊಂಡು ಇಟ್ಕೊಂಡು ನೀವು ಪೂಜೆಗೆ ತಂದಿರುವಂತ ಮಾಡಿ ಮಧ್ಯದಲ್ಲಿ ಓಂ, ಮನಸ್ಸಿನಾಗ ಓಂ ಅನ್ನೋದು, ಮ್ಯಾಲ ಸ್ಟಾರ್ ಒಳಗೆ ಮ್ಯಾಲಿಂದ ಮೂಲಿಗೆ ನ ಅನ್ನೋದು, ಮ ಸಿ ವ ಯ. ಅಂದ್ರ ನಿಮ್ಮ ಕೈಯೊಳಗ ನೀವು ಲಿಂಗವನ್ನ ಸ್ಥಾಪನೆ ಮಾಡ್ಕೋಬೇಕಾಗಿತ್ತಂದ್ರ ಒಂದು ಪೀಠ ತಯಾರಾಗ್ಬೇಕಲ್ಲ. ಮನಿಗೆ ಬಂದವ್ರ ನೆಲ ಕುಣಿಸ್ರೆ ಹೆಂಗ? ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೇ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಇಷ್ಟಲಿಂಗಕ್ಕೆ ಅಭಿಷೇಕ. ನಿಮಗೆ ಪಂಚಬ್ರಹ್ಮ ಮಂತ್ರ ಬರ್ತಿದ್ವು ಅಂದ್ರೆ ಸದ್ಯೋಜಾತಂ ಪ್ರಪದ್ಯಾಮಿ ಅನ್ಕೋತು ಅದನ್ನ ಮಂತ್ರ ಹೇಳಿ ನೀವು ಅಭಿಷೇಕ ಮಾಡ್ಬೋದು. ರುದ್ರಾಭಿಷೇಕ, ರುದ್ರ ಮುಗಿದ ಮೇಲೆ ನೀವು ರುದ್ರಾಧ್ಯಾಯ ಪೂರ್ಣ ಹೇಳ್ಕೋತ ನೀವು ಲಿಂಗ ಉಚ್ಚಾರ ಸರಿಯಾಗಿ ಮನಸ್ಸಿನಲ್ಲಿ ಜಪ ಮಾಡ್ಬೇಕಂದ್ರೆ ಕನಿಷ್ಠ 1 ನಿಮಿಷ. ನಿಮಗೆ ಒಂದೊಂದು ತಾಸು ಜಪ ಮಾಡಕ್ಕೆ 1 ನಿಮಿಷ ಮಾಡಿದ್ರೆ ಸಾಕು. ಆ ಮಂತ್ರ ಈಗ ನಿಮಗ ಗುರುಗಳು ಉಪದೇಶ ಯಾವಾಗ ಮಾಡ್ತಾರೋ, ಯಾವ ಮಂತ್ರ ಮಾಡ್ತಾರೋ ಅದನ್ನ ಕಂಟಿನ್ಯೂ ಮಾಡ್ರಿ. ಆದ್ರೆ ಈಗ ಸದ್ಯ ಎಲ್ಲರೂ ಓಂ ನಮಃ ಶಿವಾಯ ಅನ್ನುವಂಥ ಪಂಚಾಕ್ಷರಿ ಮಂತ್ರವನ್ನ ಜಪ ಮಾಡಿ. ನಿಮಗೆ ಗುರುಗಳು ಹೇಳಿದ ಮೇಲೆ ಅವ್ರು ಹೇಳಿದ್ದನ್ನು ಕಂಟಿನ್ಯೂ ಮಾಡ್ರಿ. ಈಗ ಅವ್ರು ಹೇಳೋ ತಕ ಓಂ ನಮಃ ಶಿವಾಯ ಅನ್ನುವಂಥ ಮಂತ್ರ ಜಪ ಮಾಡ್ರಿ. ಜಪ ಮಾಡುವಾಗ ಎನಸ್ಬೇಕಲ್ಲ, ಲೆಕ್ಕ ಇಡ್ಬೇಕಲ್ಲ. 108 ಲೆಕ್ಕ ಮಾಡಕ್ ನೀವು ಜಪ ಮಾಡಿದಾಗ ಮಗ್ಗಲ್ದಾಗ ಕುಣಿಸುತ್ತೀರ, ನಾ ಮಾಡ್ತಿರ್ತಾನೆ ಎನಸತ್ತೇವೆ, ನೀವು ಮನಸ್ಸಿನಾಗ ಮಾಡ್ತಿರಪ್ಪ, ಅದ ಹೆಂಗ್ ಗೊತ್ತಾಗುತ್ತೆ ಅವ್ರಿಗೆ? ಅದಕ್ಕ ಲಿಂಗ ನಿರೀಕ್ಷೆ ಮಾಡ್ಕೋತ ಜಪ ಮಾಡುವ. ಫಸ್ಟ್ ಜಪ ಮಾಡುವಂತ ವಿಧಾನ, ಕೈ ಬಲಗೈ ಒಳಗ ಬರ್ಕೊಂಡ್ರೆ ಓಂ ಬರ್ಕೊಳ್ಳುವಾಗ ಒಂದಿಷ್ಟು ಭಸ್ಮ ಹಚ್ಕೊ.
ಹೆಬ್ಬಳ್ಳಿ ಭಸ್ಮ ಹಚ್ಕೊಂಡು ಓಂ ಬರೆದು ಓಂಕಾರ ಬರೆದು ಎಲ್ಲಿಂದ ಜಪ ಶುರು ಮಾಡ್ಬೇಕಂದ್ರ ಇಲ್ಲ ನೋಡಿ, ಇಲ್ಲಿ ನಡುವು ಪಾರ್ವತಿ ಪರಮೇಶ್ವರ್ ಕುಂತಾರು, ಅವ್ರಿಗೆ ಪ್ರದಕ್ಷಿಣೆ ಹಾಕ್ಬೇಕು. ನೀವು ಪ್ರದಕ್ಷಿಣಾಕಾರವಾಗಿ ಜಪ ಮಾಡ್ಕೋಬೇಕು. ಇಲ್ಲಿ ನೋಡು, ಇವು ಎರಡು ಬಿಟ್ಟು ಇಲ್ಲಿ ನಡುವಿನ ಬೆರಳು ಏನೈತ್ಲೆ, ನಡುವಿನ ಬೆರಳು, ನಡುವಿನ ಬೆರಳು ತೆಳಗ 1 2, ನಡುವಿನ ಬೆರಳು ಈ ಕಡೆಯಿಂದ ಹೋಗ್ಬೇಕು. ನಡುವಿನ ಬೆರಳು, ಉಂಗುರ ಬೆರಳು, ಕಿರು ಬೆರಳು ಹಿಂಗ್ ರೌಂಡ್ ಹಾಕಿ ಹಿಂಗ್ ಬಂದು ಇಲ್ಲಿ ಮುಗೀತಂದ್ರೆ ಹೊಳ್ಳಿ ಈ ಬಳ್ಳೆ 11 12 ಹಿಂಗೆ ಅನಿಸ್ಬೇಕು. 11 12. ಇಲ್ಲಿ ನೋಡಿ, ಈಗ ನೀವು ಓಂ ನಮಃ ಶಿವ ಮಂತ್ರ ಜಪ ಮಾಡ್ತೀರಿ ನೋಡಿ. ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ. ಇಲ್ಲಿ ಮುಗೀತಿಲ್ಲ. ಇನ್ನು ಈಗ ಈ ಬಳ್ಳಿಂದ ಎಣಿಸ್ಬೇಕು. ಅವಾಗ ಏನ್ ಮಾಡೋದು, ಹೊಳ್ಳಿ ಈ ಬಳ್ಳೆ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಒಂದ್ ರೌಂಡ್ ಆಯ್ತು. ಹಿಂಗ 9 ರೌಂಡ್ ಹಾಕ್ಬೇಕು. 9 ರೌಂಡ್ ಹಾಕುವಾಗ ಲಿಂಗದಾದವರು ಕನಿಷ್ಠ ಪಕ್ಷ 108 ಸಾರಿ ಜಪ ಮಾಡಲೇಬೇಕು. ಏರ್ಸ್ಬೇಕಂತ ಅವ್ರಿಗೆ ತಿಳಿಸಿ ಹೇಳಿ ಲಿಂಗ ಪತ್ರಿ, ಲಿಂಗಕ್ಕೆ ಪತ್ರಿ ಡಬ್ಬ ಏರ್ಸ್ಬೇಕು. ಒಂದು ಆದ್ರ ಜೊತೆಗೆ ಇದೇನ್ ತುಂಬಿರ್ತದಿಲ್ಲ, ಅದು ಕಟ್ಟಿಗೆ ಕಟ್ ಮಾಡಿರ್ತಿಲ್ಲ, ಅದು ನಿಮ್ ಕಡೆನೇ ಆಗ್ಬೇಕು. ಹೆಂಗ ಆಗ್ಬೇಕು, ನಿಮ್ ಕಡೆನೇ ಆಗ್ಬೇಕು. ಇಲ್ಲ ನೋಡಿ, ಹಿಂಗ ನೀವು ಉಲ್ಟಾ ಅಲ್ಲಿ ಆ ಕಡೆ ಮೋತಿ ಮಾಡಿ ನಿಮ್ ಕಡೆ ಲಿಂಗ ಪತ್ರಿ ಮಾಡ್ಕೊಂಡ್ರೆ ಅದು ತಪ್ಪು. ಲಿಂಗದ ಮೇಲೆ ಏರಿಸುವಂತ ಪತ್ರಿ ಅದ್ರ ಬಡ್ಡಿ ನಿಮ್ ಕಡೆನೇ ಆಗಿರ್ಬೇಕು, ಈ ರೀತಿ ಇರ್ಬೇಕು. ಆಮೇಲೆ ಹೂ ಇತ್ತು ಅಂದ್ರ ಡಬ್ಬ ಏರ್ಸ್, ಪತ್ರಿ ಡಬ್ಬ ಏರ್ಸ್. ಡಬ್ಬ ಹಂಗಾತ ಯಾವ್ದು ಗೊತ್ತಾಗತಿ? ಹಾ, ಡಬ್ಬ ಏರ್ಸ್ಬೇಕು. ನೀ ಹಂಗಾತ ಏರ್ಸಿ ಹಂಗ. ಒಂದ್ಸಾರಿ ಈಗ ನೀವು ಎಚ್ಚರ ಆಗೋದಂತ ಜೋರಾಗಿ ಜಪ ಮಾಡು. ಇದೆಲ್ಲರಿಗೂ ಪ್ರಾಕ್ಟೀಸ್ ಆಗಿ ಮಂತ್ರ ಶುದ್ಧವಾಗಿರ್ಬೇಕು. ಓಂ ನಮಃ ಶಿವಾಯ ಮಂತ್ರ ಗೊತ್ತಾಯ್ತಾ? ಕೈಯ ವಸ್ತ್ರದ ಮುಚ್ಕೋರಿ. ಲಿಂಗ ಮತ್ತು ನಿಮ್ಮ ಭ್ರೂ ಮಧ್ಯಕ್ಕೆ ಒಂದು ಗೇಮ್ದೊಳಗಿರ್ಲಿ. ಹಿಂಗ ಡೊಗ್ಬೇಡ್ರಿ, ಸೀದಾ ಕೊಡು, ಸಾವಧಾನ. ಭಾಳ ಹಿಂಗ್ ನೋಡ್ಬೇಡ್ರಿ, ಲಿಂಗ ಬಡಿಯಾರ್ಗತ್ಲೆ ಕಣ್ಣು ಕಿಸಿಬೇಡ್ರಿ ಲಿಂಗಕ್ಕೆ. ಮೃದು. ಆಯ. ಕೌಂಟ್ ನಡೆದಿರ್ಲಿ. ಸೀದಾ ಕೊಡ್ಬೇಕು, ಆ ಕಡೆ ಈ ಕಡೆ ನೋಡ್ಬೇಡ. ಅರ್ಧ ಕಣ್ಣು ಮುಚ್ಚಿರ್ಲಿ, ಅರ್ಧ ಕಣ್ಣು ಮುಚ್ಚಿರ್ಲಿ, ಅರ್ಧ ಕಣ್ಣು ತೆಗೆದಿರ್ಲಿ. ಲಿಂಗ ನೋಡ್ಕೋತಿರ್ಬೇಕು.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.